ಗುರುಜಿ, ಮುಖ್ಯ ವಿಚಾರ ಅಂತ ಹೇಳಿದ್ರೆ ಇತ್ತೀಚಿನ ದಿನಮಾನಗಳಲ್ಲಿ ಬೆಂಗಳೂರಿನ ರಾಜರಾಜೇಶ್ವರಿ ನಗರ ಸಾಕಷ್ಟು ಸುದ್ದಿ ಮಾಡ್ತಾ ಇದೆ. ಏನ್ ದೊಡ್ಡ ಮಟ್ಟದ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಅಲ್ಲಿರುವಂಥ ಅಲ್ಲಿ ಸೆಲೆಬ್ರಿಟಿಗಳಿದ್ದಾರೆ, ರಾಜಕೀಯ ಪಕ್ಷದ ವ್ಯಕ್ತಿಗಳಿದ್ದಾರೆ. ನಿಜಕ್ಕೂ ಅಲ್ಲಿರುವಂಥ ಸಮಸ್ಯೆ ಏನ್ ಗುರುಜಿ?
ಬಹಳ ವಿಶೇಷವಾಗಿ ಒಂದು ಆರ್ ಆರ್ ನಗರ, ಭಾಳ ವಿಶೇಷವಾಗಿ ಆ ಜಾಗದಲ್ಲಿ ನನಗೆ ತಿಳಿದರ ಮಟ್ಟಿಗೆ ತುಲಾರಾಶಿ ಬರುತ್ತೆ.
ಹ್ಮ್ ಹೌದು.
ಆರ್ ಆರ್ ನಗರ ಅಂದರೆ ತುಲಾರಾಶಿ ಸ್ವಾತಿ ನಕ್ಷತ್ರಕ್ಕೆ ಬರುತ್ತೆ.
ಹ್ಮ್ ಹ್ಮ್
ಬಹಳ ವಿಶೇಷವಾಗಿ ಸ್ವಾತಿ ನಕ್ಷತ್ರ ಸಖತ್ ರಾಹು ನಕ್ಷತ್ರ ತುಂಬ ಹೆಸರು, ನೇಮ್, ಕೀರ್ತಿನೂ ಕೂಡ ಕೊಡುತ್ತೆ.
ಹ್ಮ್ ಹ್ಮ್
ಆದರೆ ತುಂಬ ಅವಮರ್ಯಾದೆನ ಅನುಭವಿಸ್ತಾರೆ.
ಹ್ಮ್
ಯಾವಾಗಲೂ ರಾಹು ನಕ್ಷತ್ರದಲ್ಲಿ ಹುಟ್ಟೋರಿಗೆ ತುಂಬ ದುಃಖಗಳು, ನೋವುಗಳು ತುಂಬ ಜಾಸ್ತಿ. ಅದು ಸ್ವಾತಿ ನಕ್ಷತ್ರ ಆಗಿರ್ಬೋದು.
ಹ್ಮ್ ಹ್ಮ್
ನರಸಿಂಹನ ನಕ್ಷತ್ರ ಅಂತ ಹೇಳ್ತಾರೆ, ನರಸಿಂಹಸ್ವಾಮಿ ನಕ್ಷತ್ರ ಅಂತ.
ಹ್ಮ್
ನರಸಿಂಹಸ್ವಾಮಿ ನಕ್ಷತ್ರವನ್ನು ಹೇಳ್ತಾರೆ ಹಂಡ್ರೆಡ್ ಪರ್ಸೆಂಟು.
ಹ್ಮ್
ಈ ಕಡೆ ಬಾಗಿಲು ಒಳಗಡೆಗೆ ಹೋಗಿಲ್ಲ, ಹೊರಕ್ಕೂ ಬಂದಿಲ್ಲ, ಭಾಳ ಮಿರಾಕಲ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್.
ಹೌದು.
ಆ ಥರ ಒಂದು ಪ್ರಾಬ್ಲಮಲ್ಲಿದ್ದಾಗ ನನಗೆ ತಿಳಿದಿರೋ ಪ್ರಕಾರ hundred percent R R Nagar ಅನ್ನೋ ಹೆಸರಲ್ಲಿ ಖಂಡಿತ ಆರ್ ಆರ್ ನಗರ ಅಂದರೆ ಅದು ಅದ್ರ ವೈಬ್ರೇಷನ್ನೇ ಬೇರೆ.
ಹ್ಮ್ ಹ್ಮ್
ರಾಜರಾಜೇಶ್ವರಿ ನಗರ ಅಂದರೆ ನಲವತ್ತ ನಲವತ್ತ ನಾಲ್ಕು
ಹ್ಮ್
ನಲವತ್ತ ನಾಲ್ಕು ಬರುತ್ತೆ, ಅದು ಎಂಟು ಬರುತ್ತೆ.
ಹ್ಮ್
ಅದೇ ರೀತಿಯಲ್ಲಿ ಆರ್ ಆರ್ ನಗರ ಅಂದರೆ ಹದಿನಾರು ಬರುತ್ತೆ ಹಂಡ್ರೆಡ್ ಪರ್ಸೆಂಟು.
ಹ್ಮ್
ಹದಿನಾರು ಬರೋದ್ರಿಂದ ಅದು ವೆರಿ ವೆರಿ ಅಟ್ಯಾಕ್ ಮಾಡುತ್ತೆ ಹಂಡ್ರೆಡ್ ಪರ್ಸೆಂಟು. ತುಂಬ ಜನಕ್ಕೆ ಸಾಕಷ್ಟು ಹೆಲ್ತ್ ಪ್ರಾಬ್ಲಮ್ಗಳು, ಫೈನಾನ್ಸ್ ಪ್ರಾಬ್ಲಮ್ಗಳು ಇರೋರು, ಫೈನಾನ್ಸ್ ಇರೋರೆಲ್ಲ ಹೋಗಿ ಸೇರ್ಕೊತಾರೆ, ಆಮೇಲೆ ಎಲ್ಲವನ್ನೂ ಕಳ್ಕೊತಾ ಹೋಗ್ತಾರೆ ಹಂಡ್ರೆಡ್ ಪರ್ಸೆಂಟು.
ಹ್ಮ್ ಹೌದು. ಹ್ಮ್
ನನಗೆ ತಿಳಿದಿರೋರ ಪ್ರಕಾರ R R Nagar is very very toughest ನಗರ. ಬೆಂಗಳೂರಲ್ಲೇ ಒಂದಲ್ಲ ಒಂದು ಸಮಸ್ಯೆಗೆ ಸಿಗಾಕಿರುವಂಥ ನಗರ ಆಗುತ್ತೆ ಹಂಡ್ರೆಡ್ ಪರ್ಸೆಂಟು.
ಹ್ಮ್
ಮತ್ತು ಆರ್ ಆರ್ ನಗರ ಬಂದು ತುಲಾರಾಶಿ ಆಗಿರ್ತದೆ. ತುಲಾರಾಶಿಗೆ is very danger.
ಹ್ಮ್ ಹ್ಮ್
ತುಂಬ ನನಗೆ ತಿಳಿದಿರೋ ಪ್ರಕಾರ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇರುತ್ತೆ ತುಲಾರಾಶಿಯವರಿಗೆ, ಸಿಕ್ಕಾಪಟ್ಟೆ ಪ್ರಾಬ್ಲಮ್. ಅದರಲ್ಲೂ ಕೂಡ ಇವಾಗ ಯಾಕೆ ಇಷ್ಟೊಂದು ಕಂಟಕ ಆರ್ ಆರ್ ನಗರಕ್ಕೆ ಇಷ್ಟೊಂದು ಕಂಟಕ ಬರೋಕ್ಕೆ ಕಾರಣ ಹಂಡ್ರೆಡ್ ಪರ್ಸೆಂಟು ಅದು ಒಂದು ಸ್ವಾತಿ ನಕ್ಷತ್ರಕ್ಕೆ ಸೇರುತ್ತೆ. ಸ್ವಾತಿ ನಕ್ಷತ್ರದಲ್ಲಿ ಇವರೊಬ್ಬರೇ ಅಲ್ಲ, hundred percent R R Nagar ಅನ್ನೋ ಹೆಸರೇ ಇರ್ಬೋದು, ನಕ್ಷತ್ರ ಹುಡ್ತಿರೋರು ವ್ಯಕ್ತಿತ್ವವನ್ನು ಕೂಡ ಪ್ರಾಬ್ಲಮಲ್ಲಿ ಸಿಗಾಕಿರ್ತಾರೆ.
ಹೌದು. ಹ್ಮ್
ಇವಾಗ ರೇವಣ್ಣವ್ರ ಸ್ವಾತಿ ನಕ್ಷತ್ರ, ಭವಾನಿ ಮೇಡಮ್ ಸ್ವಾತಿ ನಕ್ಷತ್ರ, ಅದೇ ರೀತಿಯಲ್ಲಿ ರಿಷಬ್ ಪಂತ್ ಕೂಡ ಸ್ವಾತಿ ನಕ್ಷತ್ರ.
ಹೌದೌದು. ಹ್ಮ್ ಹ್ಮ್
ಫೈನಲ್ಸ್ ಒಂದು ರನ್ನನ್ನು ಕೂಡ ಹೊಡೆಯಲ್ಲ ಅವರು, ಹಂಡ್ರೆಡ್ ಪರ್ಸೆಂಟು ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ, ಒಂದು ರನ್ನನ್ನು ಕೂಡ ಅವ್ರು ಗಳಿಸಲ್ಲ.
ಹ್ಮ್ ಹೌದು ಹೌದು. ಹ್ಮ್ ಹ್ಮ್
ನನಗೆ ತಿಳಿದಿರೋ ಪ್ರಕಾರ ವೆರಿ ಡೇಂಜರ್ ಅಂತ ಹೇಳುತ್ತೆ ಸ್ವಾತಿ ನಕ್ಷತ್ರ. ನಾನು ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ ತುಂಬ ಕಾಟ ಕೊಟ್ಟಿರುತ್ತೆ ಹಂಡ್ರೆಡ್ ಪರ್ಸೆಂಟು.
ಹ್ಮ್ ಹ್ಮ್
ತುಂಬ ಕಾಟವನ್ನು ಕೊಟ್ಟಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ. ಮತ್ತು ಈ ಒಂದು ವಿಶೇಷವಾಗಿ ಸ್ವಾತಿ ನಕ್ಷತ್ರ ಆಗಿರೋದ್ರಿಂದ ಇಷ್ಟೊಂದು ವೈಬ್ರೇಷನ್, ಇದು ಒಂದನ್ನೇ ಅಲ್ಲ, ಭಾಳ ಮಿರಾಕಲ್.
ಹ್ಮ್
ಸ್ವಾತಿ ನಕ್ಷತ್ರ ಸಾಕಷ್ಟು ಘಟನೆಗಳಿದೆ. ರಾಯಿಂದ ಬರೋಂಥ ಹೆಸರುಗಳಿಗೆ ತುಂಬ ಜನಕ್ಕೆ ದುಃಖಗಳು. ಕೆ ಎಲ್ ರಾಹುಲ್ ಸ್ವಾತಿ ನಕ್ಷತ್ರ ಹಂಡ್ರೆಡ್ ಪರ್ಸೆಂಟ್ ನೋಡಿ, ಅವ್ರಿಗೆ ವರ್ಲ್ಡ್ ಕಪ್ ಆಡನೇ ಇಲ್ಲ.
ಹ್ಮ್ ನಿಜ ನಿಜ, ಅದೃಷ್ಟ.
ಅದು ಭಾಳ ಸಿಗ್ನಲ್ ಅದು ತುಂಬ ನೋವನ್ನು ಅವರು ನೋಡಿದ ಪ್ರಕಾರ, ನಾನು ನೋಡೋದ ಪ್ರಕಾರ ತುಂಬ ಪ್ರಾಬ್ಲಮಲ್ಲಿ ಅವರು ಅವರು ಭಾಳ ವಿಶೇಷ ಅವ್ರಿಗೂ ಆಪ್ರೇಷನ್ ಆಯ್ತು. ಅಂದರೆ ಆರ್ ಆರ್ ನಗರದಲ್ಲಿ ಸಾಕಷ್ಟು ವಿಷಯ ಏನಪ್ಪ ಅಂದರೆ ಅದು ತುಂಬ ನೆಗೆಟಿವ್ ಜಾಗ, ಭಾಳ ಅಂದರೆ ತುಂಬ ನೆಗೆಟಿವ್. ಅಂದರೆ ದೊಡ್ಡ ಬಿಗ್ ಸೈಟ್ ಇದೆ ಬೆಂಗಳೂರು ನಿಯರ್ ಬೈ, ಭಾಳ ದೊಡ್ಡ ಸೈಟ್ಗಳು ಅಲ್ಲೇ ಆಗಿದ್ದು. ಆದರೆ ಅಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳು, ಭಾಳ ವಿಶೇಷ ಒಂದಲ್ಲ ಒಂದು ಸಮಸ್ಯೆಗಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.